ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮಾಯೆ ಬಹಳ ಜಬರ್ದಸ್ತಾಗಿದೆ, ಬಹಳ ಎಚ್ಚರವಾಗಿರಬೇಕು ಮಾಯೆಯಿಂದ. ನಮಗೆ ಬ್ರಹ್ಮ ತಂದೆಯ ಜೊತೆ ಯಾವ ಸಂಬಂಧ ಇಲ್ಲ, ನಾವು ಬ್ರಹ್ಮ ತಂದೆಯನ್ನು ಒಪ್ಪುವುದಿಲ್ಲ. ನಮಗಂತೂ ನೇರವಾಗಿ ಶಿವ ತಂದೆಯ ಜೊತೆ ಸಂಬಂಧವಿದೆ ಎಂಬ ವಿಚಾರ ಎಂದಿಗೂ ಬರಬಾರದು. ಪ್ರಶ್ನೆ: ಎಂತಹ ಮಕ್ಕಳ ಮೇಲೆ ಎಲ್ಲರ ಪ್ರೀತಿ ಸ್ವತಃವಾಗಿ ಹೋಗುವುದು? ಉತ್ತರ: ಯಾರು ಮೊದಲು ಪ್ರತಿ ಮಾತನ್ನ ಸ್ವಯಂ ಪ್ರಾಕ್ಟಿಕಲಲ್ಲಿ ತರುತ್ತಾರೆ, ನಂತರ ಅನ್ಯರಿಗೆ ಹೇಳುತ್ತಾರೆ, ಅವರ ಪ್ರತಿ ಎಲ್ಲರಿಗೂ ಸ್ವತಃವಾಗಿ ಪ್ರೀತಿ ಬರುವುದು. ಜ್ಞಾನವನ್ನು ಸ್ವಯಂ ಧಾರಣೆ ಮಾಡಿಕೊಂಡು ಅನಂತರ ಅನ್ಯರಿಗೆ ಸೇವೆ ಮಾಡಬೇಕು, ಆಗ ಎಲ್ಲರ ಪ್ರೀತಿ ಸಿಗುವುದು. ಒಂದು ವೇಳೆ ಸ್ವಯಂ ಮಾಡಲಿಲ್ಲ, ಕೇವಲ ಅನ್ಯರಿಗೆ ಹೇಳುತ್ತಿದ್ದರೆ ಅಂತಹವರನ್ನ ಯಾರು ಒಪ್ಪುತ್ತಾರೆ? ಅವರು ಹೇಗೆ ಪಂಡಿತರಿದ್ದ ಹಾಗೆ. ಓಂ ಶಾಂತಿ. ಮಕ್ಕಳ ಜೊತೆ ತಂದೆ ಕೇಳುತ್ತಾರೆ, ಆತ್ಮರ ಜೊತೆ ಪರಮಾತ್ಮ ಕೇಳುತ್ತಾರೆ. ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ, ನಾವು ಪರಂಪಿತ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಕುಳಿತಿದ್ದೇವೆ. ತಂದೆಗೆ ತನ್ನ ರಥವಿಲ್ಲ, ಇದಂತೂ ನಿಶ್ಚಯವಿದೆ ಅಲ್ವಾ? ಈ ಭ್ರುಕುಟಿಯ ಮಧ್ಯದಲ್ಲಿ, ಅಂದರೆ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ಶಿವ ತಂದೆ ನಿವಾಸ ಮಾಡಿದ್ದಾರೆ. ನಿವಾಸ ಸ್ಥಾನ ಬ್ರಹ್ಮ ತಂದೆಯ ಭ್ರುಕುಟಿ, ಅಂದರೆ ನಾವು ಮಕ್ಕಳಿಗೆ ಜ್ಞಾನ ಹೇಳಲಿಕ್ಕೆ ಹಾಗೆ ಅವರಿರುವಂತಹದ್ದು ಪರಮಧಾಮದಲ್ಲಿ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಇವರ ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿದ್ದೇನೆ, ಇವರ ಶರೀರವನ್ನು ಲೋನ್ ಆಗಿ ಪಡೆದುಕೊಂಡಿದ್ದೇನೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಂಡಿದೆ ಅಂದಾಗ ತಂದೆಯು ಇಲ್ಲಿಯೇ ಬಂದು ಕುಳಿತುಕೊಳ್ಳುತ್ತಾರೆ. ಬ್ರಹ್ಮ ತಂದೆಯೂ ಇದ್ದಾರೆ, ಶಿವ ತಂದೆಯೂ ಇದ್ದಾರೆ. ಒಂದು ವೇಳೆ ಈ ಬ್ರಹ್ಮ ತಂದೆ ಇಲ್ಲವೆಂದರೆ ಶಿವ ತಂದೆಯೂ ಇರುವುದಿಲ್ಲ. ಒಂದು ವೇಳೆ ಯಾರಾದರೂ ಹೇಳುತ್ತಾರೆ, ನಮಗಂತೂ ಶಿವತಂದೆಯ ಜೊತೆ ಸಂಬಂಧವಿದೆ, ನಾವಂತೂ ಶಿವತಂದೆಯನ್ನು ನೆನಪು ಮಾಡುತ್ತೇವೆ, ಬ್ರಹ್ಮ ಬಾಬರವರನ್ನ ಅಲ್ಲ ಎಂದು ಹೇಳುತ್ತಾರೆ. ಆದರೆ ಬ್ರಹ್ಮ ತಂದೆಯ ಶರೀರವಿಲ್ಲವೆಂದರೆ ಶಿವತಂದೆ ಮಾತನಾಡುವುದಾದರೂ ಹೇಗೆ? ಮೇಲೆ ಸದಾ ಶಿವ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಈಗ ತಾವು ಮಕ್ಕಳಿಗೆ ಗೊತ್ತಿದೆ, ನಾವು ತಂದೆಯ ಬಳಿ ಇಲ್ಲಿ ಕುಳಿತಿದ್ದೇವೆ. ಈ ರೀತಿ ತಿಳಿದುಕೊಳ್ಳಬೇಡಿ ಶಿವ ತಂದೆ ಮೇಲೆ ಇದ್ದಾರೆ ಎಂದು. ಹೇಗೆ ಭಕ್ತಿ ಮಾರ್ಗದಲ್ಲಿ ಹೇಳುತ್ತಿದ್ದೆವು, ಶಿವ ತಂದೆ ಮೇಲೆ ಇದ್ದಾರೆ, ಅವರ ಪ್ರತಿಮೆಯ ಪೂಜೆ ಇಲ್ಲಿ ನಡೆಯುವುದು.
ಈ ಮಾತುಗಳು ಬಹಳ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ತಮಗೆ ಗೊತ್ತಿದೆ, ತಂದೆ ಜ್ಞಾನಸಾಗರ ಆಗಿದ್ದಾರೆ, ಜ್ಞಾನಪೂರ್ಣ ಆಗಿದ್ದಾರೆ ಅಂದಾಗ ಎಲ್ಲಿಂದ ಜ್ಞಾನವನ್ನು ಹೇಳಬೇಕು? ಬ್ರಹ್ಮರವರ ತನುವಿನಿಂದಲೇ ಹೇಳಬೇಕಾಗಿದೆ. ಕೆಲವರು ಹೇಳುತ್ತಾರೆ, ನಾವು ಬ್ರಹ್ಮ ತಂದೆಯನ್ನ ಒಪ್ಪುವುದಿಲ್ಲ. ಆದರೆ ಶಿವ ತಂದೆ ಹೇಳುತ್ತಾರೆ, ನಾನು ಈ ಮುಖದ ಮೂಲಕವೇ ನಿಮಗೆ ಹೇಳುತ್ತೇನೆ, ನನ್ನನ್ನು ನೆನಪು ಮಾಡಿ ಎಂದು. ಇದು ತಿಳಿದುಕೊಳ್ಳುವ ಮಾತಾಗಿದೆ ಅಲ್ವಾ? ಬ್ರಹ್ಮ ತಂದೆಯು ಸ್ವಯಂ ಹೇಳುತ್ತಾರೆ ಶಿವ ತಂದೆಯನ್ನು ನೆನಪು ಮಾಡಿ ಎಂದು. ಇವರು ಎಲ್ಲಿ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿ ಎಂದು? ಬ್ರಹ್ಮ ಬಾಬಾ ಇವರ ಮೂಲಕ ಶಿವ ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿ ಎಂದು. ಈ ಮಂತ್ರವನ್ನು ನಾನು ಇವರ ಮುಖದ ಮೂಲಕ ನಿಮಗೆ ಕೊಡುತ್ತೇನೆ. ಬ್ರಹ್ಮರವರೇ ಇಲ್ಲವೆಂದರೆ ನಾನು ಮಂತ್ರವನ್ನು ಹೇಗೆ ಕೊಡುವುದು? ಬ್ರಹ್ಮ ಇಲ್ಲವೆಂದರೆ ತಾವು ಶಿವತಂದೆಯ ಜೊತೆ ಮಿಲನ ಹೇಗೆ ಮಾಡುತ್ತೀರಾ? ಹೇಗೆ ನನ್ನ ಬಳಿ ಕುಳಿತುಕೊಳ್ಳುತ್ತೀರಾ? ಒಳ್ಳೊಳ್ಳೆ ಮಹಾರಥಿಗಳಿಗೂ ಸಹ ಇಂತಹ ವಿಚಾರಗಳು ಬರುತ್ತವೆ. ಮಾಯೆ ನನ್ನಿಂದ ಈ ರೀತಿ ತಪ್ಪು ಮಾಡಿಸ್ತು, ನಮ್ಮ ಮುಖವನ್ನು ತಿರುಗಿಸ್ಬಿಡುತ್ತು ಅಂತ ಹೇಳುತ್ತಾರೆ. ಮತ್ತೆ ಹೇಳುತ್ತಾರೆ ನಾವು ಬ್ರಹ್ಮ ತಂದೆಯನ್ನ ಒಪ್ಪುವುದಿಲ್ಲ ಎಂದು. ಅಂದಾಗ ಅಂತಹವರ ಗತಿ ಏನಾಗುವುದು? ಮಾಯೆ ಬಹಳ ಜಬರ್ದಸ್ತ್ ಇದೆ, ಏಕದಂ ತನ್ನ ಕಡೆ ಮುಖವನ್ನು ತಿರುಗಿಸಿಕೊಳ್ಳುತ್ತದೆ. ಈಗ ತಂದೆಯ ಕಡೆ ತಮ್ಮ ಮುಖ ಮಾಡಿಕೊಂಡಿದ್ದೀರಾ, ತಾವು ಸನ್ಮುಖದಲ್ಲಿ ಕುಳಿತಿದ್ದೀರಾ. ಮತ್ತೆ ಯಾರು ಈ ರೀತಿ ತಿಳಿದುಕೊಳ್ಳುತ್ತಾರೆ ಬ್ರಹ್ಮ ತಂದೆ ಏನೂ ಇಲ್ಲ ಎಂದು, ಅಂತಹವರ ಗತಿ ಏನಾಗುವುದು? ದುರ್ಗತಿಯನ್ನ ಹೊಂದುತ್ತಾರೆ. ಮನುಷ್ಯರಂತೂ ಕರೆಯುತ್ತಾರೆ ಓ ಗಾಡ್ ಫಾದರ್ ಎಂದು. ಮತ್ತೆ ಗಾಡ್ ಫಾದರ್ ಕೇಳ್ತಾರೇನು? ಹೇಳ್ತಾರೆ ಓ ಲಿಬ್ರೇಟರ್ ಬನ್ನಿ, ಮುಕ್ತಿದಾತ ಬನ್ನಿ ಎಂದು. ಏನು ಅಲ್ಲಿಂದಲೇ ಮುಕ್ತರನ್ನಾಗಿ ಮಾಡುತ್ತಾರೆಯೇ ಪರಮಧಾಮದಲ್ಲಿ ಕುಳಿತು? ಕಲ್ಪ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ತಂದೆ ಬರುತ್ತಾರೆ. ಈ ಬ್ರಹ್ಮ ತಂದೆಯಲ್ಲಿ ಬರುತ್ತಾರೆ ಅಂದಾಗ ಆ ಬ್ರಹ್ಮ ತಂದೆಯನ್ನೇ ಆರಿಸಿಬಿಟ್ಟರೆ ಏನು ಹೇಳುವುದು? ಮಾಯೆಯಲ್ಲಿ ಅಷ್ಟು ಶಕ್ತಿ ಇದೆ, ನಂಬರ್ ಒನ್ ಬೆಲೆ ಇಲ್ಲದಂತೆ ಮಾಡುತ್ತದೆ, ಬೆಲೆಹೀನರನ್ನಾಗಿ ಮಾಡುತ್ತದೆ. ಈ ರೀತಿ ಈ ರೀತಿ ಇರುವವರು ಕೆಲವರು ಸೆಂಟರಲ್ಲಿ ಇರ್ತಾರೆ. ಅದಕ್ಕೆ ತಂದೆ ಹೇಳ್ತಾರೆ ಮಕ್ಕಳೇ ಎಚ್ಚರವಾಗಿ ಇರಬೇಕು. ಅಂದರೆ ಸೆಂಟರ್ಗೆ ಬರುವಂಥವರು ಕೆಲವರು ಆ ರೀತಿ ನಿಶ್ಚಯ ಇಲ್ಲದವರು ಇರುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ ಮಕ್ಕಳೇ ಎಚ್ಚರವಾಗಿ ಇರಬೇಕು. ಬಲೆ ಬಾಬಾ ಹೇಳಿರುವಂತಹ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತಾ ಇರಬಹುದು, ಆದರೆ ಹೇಗೆ ಪಂಡಿತರಂತೆ ಕೆಲವರಿರುತ್ತಾರೆ. ಹೇಗೆ ಬಾಬಾ ಪಂಡಿತನ ಕಥೆಯನ್ನು ಹೇಳುತ್ತಾರೆ, ಈ ಸಮಯದಲ್ಲಿ ತಾವು ತಂದೆಯ ನೆನಪಿನಿಂದ ವಿಷಯ ಸಾಗರವನ್ನು ಪಾರು ಮಾಡಿ ಕ್ಷೀರಸಾಗರದಲ್ಲಿ ಹೋಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಅನೇಕ ಕಥೆಗಳನ್ನು ತಯಾರು ಮಾಡಿದ್ದಾರೆ.
ಪಂಡಿತರು ಬೇರೆಯವರಿಗೆ ಹೇಳುತ್ತಿದ್ದರು ರಾಮನಾಮ ಹೇಳುವುದರಿಂದ ಪಾರಾಗುತ್ತೀರಾ ಎಂದು. ಆದರೆ ಸ್ವಯಂ ಬಿಲ್ಕುಲ್ ಅಂದರೆ ಖಾತೆನೇ ಸಮಾಪ್ತಿಯಾಗುವ ಹಾಗೆ ಇರ್ತಾರೆ. ಅವರಂತೂ ರಾಮನಾಮವನ್ನು ತೆಗೆದುಕೊಳ್ಳುವುದಿಲ್ಲ, ಬೇರೆಯವರಿಗೆ ಹೇಳುತ್ತಿರ್ತಾರೆ. ಬಾಬಾ ಹೇಳ್ತಾರೆ, ಆ ರೀತಿ ಪಂಡಿತರು ಆಗಬಾರ್ದು, ಸ್ವಯಂ ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ಹೇಳಬೇಕು. ಸ್ವಯಂ ವಿಕಾರಗಳಲ್ಲಿ ಹೋಗುತ್ತಿರುತ್ತಾರೆ, ಅನ್ಯರಿಗೆ ಹೇಳುತ್ತಾರೆ ನಿರ್ವಿಕಾರಿ ಆಗಿ ಎಂದು. ಅಂತಹವರ ಸ್ಥಿತಿ ಏನಿರುತ್ತೆ? ಇಲ್ಲಿಯೂ ಕೂಡ ಅಲ್ಲಲ್ಲಿ ಹೇಳುವಂತಹವರಿಗಿಂತ ಕೇಳುವಂತಹವರು ತೀಕ್ಷ್ಣವಾಗಿ ಹೊರಟು ಹೋಗುತ್ತಾರೆ. ಯಾರು ಅನೇಕರ ಸೇವೆ ಮಾಡುತ್ತಾರೆ ಅಂತಹವರು ಅವಶ್ಯವಾಗಿ ಎಲ್ಲರಿಗೂ ಪ್ರಿಯರಾಗುತ್ತಾರೆ. ಪಂಡಿತರು ಸುಳ್ಳು ತಯಾರಾಗುತ್ತಾರೆ ಅಲ್ವಾ? ಅವರನ್ನ ಯಾರು ಪ್ರೀತಿ ಮಾಡ್ತಾರೆ? ಸುಳ್ಳು ಪಂಡಿತರನ್ನ ಯಾರೂ ಇಷ್ಟಪಡುವುದಿಲ್ಲ. ನಂತರ ಪ್ರೀತಿ ಅಂತಹವರ ಕಡೆ ಹೋಗುತ್ತೆ ಯಾರು ಪ್ರಾಕ್ಟಿಕಲಲ್ಲಿ ತಂದೆಯನ್ನು ನೆನಪು ಮಾಡುತ್ತಾರೆ. ಒಳ್ಳೊಳ್ಳೆಯ ಮಹಾರಥಿಗಳನ್ನು ಕೂಡ ಮಾಯೆ ನುಂಗುತ್ತದೆ. ತಂದೆ ತಿಳಿಸುತ್ತಾರೆ, ಎಲ್ಲಿಯವರೆಗೆ ಯುದ್ಧದ ತಯಾರಿ ಆಗುವುದಿಲ್ಲ ಅಲ್ಲಿಯವರೆಗೆ ಕರ್ಮಾತೀತ ಅವಸ್ಥೆ ತಯಾರಾಗುವುದಿಲ್ಲ. ಒಂದು ಕಡೆ ಯುದ್ಧದ ತಯಾರಿ ಆಗುವುದು, ಮತ್ತೊಂದು ಕಡೆ ಕರ್ಮಾತೀತ ಅವಸ್ಥೆಯಾಗುವುದು. ಪೂರ್ಣ ಸಂಬಂಧವಿದೆ. ನಂತರ ಯುದ್ಧ ಪೂರ್ಣವಾಗುವುದು, ತಾವು ಟ್ರಾನ್ಸ್ಫರ್ ಆಗುತ್ತೀರಾ. ಮೊದಲು ರುದ್ರಮಾಲೆ ತಯಾರಾಗುವುದು. ಈ ಮಾತುಗಳನ್ನು ಅನ್ಯರು ತಿಳಿದುಕೊಳ್ಳಲಾಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ ಈ ಪ್ರಪಂಚ ಪರಿವರ್ತನೆ ಆಗಬೇಕಾಗಿದೆ. ಅವರು ತಿಳಿದುಕೊಳ್ಳುತ್ತಾರೆ ಈ ಪ್ರಪಂಚ ಇನ್ನೂ ನಲವತ್ತು ಸಾವಿರ ವರ್ಷಗಳ ಕಾಲ ಇರುವುದೆಂದು. ತಾವು ತಿಳಿದುಕೊಂಡಿದ್ದೀರಾ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಾವು ಕಡಿಮೆ ಇದ್ದೀರಾ, ಮೈನಾರಿಟಿ ಇದ್ದೀರಾ, ಅವರು ಹೆಚ್ಚು ಇದ್ದಾರೆ, ಮೆಜಾರಿಟಿ ಇದ್ದಾರೆ. ಅಂದಾಗ ನೀವು ಹೇಳುವುದನ್ನು ಯಾರು ಒಪ್ಪುತ್ತಾರೆ? ಯಾವಾಗ ನಿಮ್ಮ ವೃದ್ಧಿಯಾಗುವುದು, ಈ ಬ್ರಾಹ್ಮಣ ಪರಿವಾರದ ವೃದ್ಧಿಯಾಗುವುದು, ಆಗ ನಿಮ್ಮ ಯೋಗ ಬಲದಿಂದ ಅನೇಕರು ಸೆಳೆದು ಬರುತ್ತಾರೆ. ಎಷ್ಟೆಷ್ಟು ನಿಮ್ಮಿಂದ ತುಕ್ಕು, ವಿಕಾರಗಳ ತುಕ್ಕು ಬಿಟ್ಟು ಹೋಗುವುದು, ಅಷ್ಟು ನಿಮ್ಮಲ್ಲಿ ಬಲ ತುಂಬುವುದು. ಈ ರೀತಿ ಎಲ್ಲ ಬಾಬಾರವರು ತಿಳಿದು ತಿಳಿಸುವವರು ಅಲ್ಲ, ಎಲ್ಲರ ಅವಸ್ಥೆಗಳನ್ನು ತಿಳಿದುಕೊಳ್ಳುತ್ತಾರೆ ಎಂದಲ್ಲ. ತಂದೆ ಮಕ್ಕಳ ಅವಸ್ಥೆಯನ್ನು ತಿಳಿದುಕೊಳ್ಳುವುದಿಲ್ಲವೇ? ಎಲ್ಲ ಗೊತ್ತಿರತ್ತೆ. ಈಗಂತೂ ಕರ್ಮಾತೀತ ಸ್ಥಿತಿ ಇನ್ನೂ ತಯಾರಾಗಿಲ್ಲ. ದೊಡ್ಡ ದೊಡ್ಡ ತಪ್ಪುಗಳು ಆಗುವುದು ಸಹ ಸಂಭವವಿದೆ. ಮಹಾರಥಿಗಳಿಂದಲೂ ಸಹ ತಪ್ಪಾಗುತ್ತದೆ. ಮಾತನಾಡುವುದು, ನಡೆ ನುಡಿ ಈ ಎಲ್ಲವುಗಳಿಂದ ಸಿದ್ಧವಾಗುತ್ತದೆ ಪ್ರತಿಯೊಬ್ಬರ ಸ್ಥಿತಿ ಹೇಗಿದೆ ಎಂದು. ಈಗಂತೂ ದೈವಿ ನಡತೆಯನ್ನು ತಯಾರು ಮಾಡಿಕೊಳ್ಳಬೇಕು. ದೇವತೆಗಳು ಸರ್ವಗುಣ ಸಂಪನ್ನರಾಗಿರ್ತಾರೆ ಅಲ್ವಾ? ಈಗ ತಾವು ಆ ರೀತಿ ತಯಾರಾಗಬೇಕು. ಆದರೆ ಮಾಯೆ ಯಾರನ್ನೂ ಬಿಡುವುದಿಲ್ಲ, ಚುಯಿ ಮುಯಿ ಮಾಡುತ್ತದೆ.
ಐದು ಮೆಟ್ಟಿಲಿದೆ ಅಲ್ವಾ? ದೇಹಾಭಿಮಾನ ಬರುವುದರಿಂದ ಮೇಲಿಂದ ಒಮ್ಮೆಲೆ ಕೆಳಗೆ ಬೀಳುತ್ತಾರೆ. ಬಿದ್ದರೆ ಸತ್ತರು. ಈ ಕಾಲದಲ್ಲಿ ತಮ್ಮನ್ನು ತಾವು ಸಾಯಿಸಿಕೊಳ್ಳಲು ಎಂತೆಂತಹ ಉಪಾಯಗಳನ್ನು ಮಾಡುತ್ತಾರೆ. ಇಪ್ಪತ್ತು ಮಹಡಿಯಿಂದ ಕೆಳಗೆ ಬಿದ್ದು ಏಕದಂ ಸಮಾಪ್ತಿಯಾಗುತ್ತಾರೆ. ಈ ರೀತಿಯೂ ಅಲ್ಲ, ಹಾಸ್ಪಿಟಲಲ್ಲಿ ಬಿದ್ದಿರಬೇಕು, ದುಃಖ ಭೋಗಿಸ್ಬೇಕು, ಆ ರೀತಿನೂ ಅಲ್ಲ. ಒಮ್ಮೆಲೆ ತಮ್ಮನ್ನು ತಾವು ಸಮಾಪ್ತಿ ಮಾಡ್ಕೊಳ್ತಾರೆ. ಇನ್ನು ಕೆಲವರು ತಮಗೆ ತಾವು ಬೆಂಕಿ ಹಚ್ಕೊಳ್ತಾರೆ. ಯಾರಾದರೂ ಬಚಾವ್ ಮಾಡಿಬಿಟ್ರು ಅಂತ ಅಂದರೆ, ಸಾಯ್ಲಿಕ್ಕೆ ಬಿಟ್ಟಿಲ್ಲ ಅಂದರೆ, ಉಳಿಸ್ಬಿಟ್ರು ಅಂದರೆ ಎಷ್ಟು ದುಃಖವನ್ನು ಭೋಗಿಸ್ತಾರೆ. ಸುಟ್ಟೋಗಿರ್ತಾರೆ, ಅಂದರೆ ಆತ್ಮ ಓಡೋಗ್ಬಿಡತ್ತೆ. ಅದಕ್ಕೆ ಜೀವಘಾತ ಅಂತ ಹೇಳುತ್ತಾರೆ. ತಿಳ್ಕೊಳ್ತಾರೆ ಜೀವಘಾತ ಮಾಡಿಕೊಳ್ಳುವುದರಿಂದ ದುಃಖದಿಂದ ಮುಕ್ತರಾಗುತ್ತೇವೆ ಎಂದು. ಜೋಶ್ ಬಂತು ಅಂದರೆ ಅಷ್ಟೇ, ಹೋಗಿ ಸುಸೈಡ್ ಮಾಡ್ಕೊಳ್ತಾರೆ. ಕೆಲವರಂತೂ ಹಾಸ್ಪಿಟಲಲ್ಲಿ ಎಷ್ಟು ದುಃಖವನ್ನು ಭೋಗಿಸುತ್ತಿರುತ್ತಾರೆ. ವೈದ್ಯರು ತಿಳಿದುಕೊಳ್ಳುತ್ತಾರೆ, ಇವರಂತೂ ದುಃಖದಿಂದ ಮುಕ್ತರಾಗುವುದಿಲ್ಲ, ಇದಕ್ಕಿಂತ ಒಳ್ಳೆಯದು ಇವರಿಗೆ ಔಷಧ ಕೊಟ್ಟರೆ ಸಮಾಪ್ತಿ ಆಗ್ಬಿಡ್ತಾರೆ, ಅಂದರೆ ಶರೀರ ಬಿಟ್ಟರೆ ಒಳ್ಳೆಯದು, ಇವ್ರಿಗೆ ಕಾಯಿಲೆಯಿಂದ ಹೊರಗೆ ಬರ್ಲಿಕ್ಕಾಗಲ್ಲ ಎಂದು ಡಾಕ್ಟರ್ಸ್ಗೂ ಗೊತ್ತಿರತ್ತೆ. ಆದರೆ ಅವ್ರು ತಿಳ್ಕೊಳ್ತಾರೆ ಸಾಯಲಿಕ್ಕೆ ಔಷಧ ಕೊಡುವಂತಹದ್ದು ಮಹಾಪಾಪ ಎಂದು. ಆದರೆ ವೈದ್ಯರು ತಿಳಿದುಕೊಳ್ಳುತ್ತಾರೆ ಶರೀರ ಬಿಡುವ ಔಷಧವನ್ನು ಕೊಟ್ಟರೆ ಮಹಾಪಾಪ ಎಂದು. ಆತ್ಮ ಸ್ವಯಂ ಹೇಳುತ್ತೆ, ಈ ಪೀಡೆ ಭೋಗಿಸುವುದಕ್ಕಿಂತ ಒಳ್ಳೆಯದು ಶರೀರ ಬಿಟ್ಟು ಬಿಟ್ಟರೆ ಎಂದು. ಈಗ ಶರೀರವನ್ನ ಯಾರು ಬಿಡಿಸುವವರು? ಇದಾಗಿದೆ ಅಪಾರ ದುಃಖಗಳ ಪ್ರಪಂಚ. ಅಲ್ಲಂತೂ ಅಪಾರ ಸುಖವಿರುವುದು ಸತ್ಯಯುಗದಲ್ಲಿ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈಗ ವಾಪಸ್ ಮನೆಗೆ ಹೋಗುತ್ತೇವೆ, ದುಃಖಧಾಮದಿಂದ ಮತ್ತೆ ಸುಖಧಾಮದಲ್ಲಿ ಹೋಗುತ್ತೇವೆ ಅಂದಾಗ ಅದನ್ನು ನೆನಪು ಮಾಡಬೇಕು. ತಂದೆಯು ಸಂಗಮದಲ್ಲಿ ಬಂದಿದ್ದಾರೆ, ಯಾವಾಗ ಪ್ರಪಂಚ ಪರಿವರ್ತನೆ ಆಗಬೇಕಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ತಾವು ಮಕ್ಕಳನ್ನು ಸರ್ವ ದುಃಖಗಳಿಂದ ಬಿಡಿಸಿ ಹೊಸ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು. ಪಾವನ ಪ್ರಪಂಚದಲ್ಲಿ ಸ್ವಲ್ಪ ಆತ್ಮರೇ ಇರುತ್ತಾರೆ, ಇಲ್ಲಂತೂ ಬಹಳ ಇದ್ದಾರೆ, ಪತಿತರಾಗಿದ್ದಾರೆ. ಆದ್ದರಿಂದ ಕರೆಯುತ್ತಾರೆ, ಏ ಪತಿತ ಪಾವನ ತಂದೆ ಬನ್ನಿ ಎಂದು. ಈ ರೀತಿ ತಿಳಿದುಕೊಳ್ಳುವುದಿಲ್ಲ, ನಾವು ಕಾಲರ ಕಾಲ ಮಹಾಕಾಲನನ್ನು ಕರೆಯುತ್ತಿದ್ದೇವೆ.
ನಮ್ಮನ್ನು ಈ ಕೊಳಕಿನ ಪ್ರಪಂಚದಿಂದ ಮನೆಗೆ ಕರೆದುಕೊಂಡು ಹೋಗಿ ಎಂದು. ಅವಶ್ಯವಾಗಿ ತಂದೆ ಬರುತ್ತಾರೆ. ಎಲ್ಲರೂ ಶರೀರ ಬಿಟ್ಟಾಗಲೇ ಶಾಂತಿ ಇರುವುದು ಅಲ್ವಾ? ಶಾಂತಿ ಶಾಂತಿ ಎಂದು ಹೇಳುತ್ತಿರುತ್ತಾರೆ. ಶಾಂತಿಯಂತೂ ಶಾಂತಿಧಾಮದಲ್ಲಿ ಇರುವುದು. ಆದರೆ ಈ ಪ್ರಪಂಚದಲ್ಲಿ ಶಾಂತಿ ಹೇಗೆ ಸಿಗುತ್ತದೆ? ಎಲ್ಲಿವರೆಗೂ ಇಷ್ಟೆಲ್ಲ ಮನುಷ್ಯರಿರುತ್ತಾರೆ ಅಲ್ಲಿವರೆಗೂ ಶಾಂತಿ ಸಿಗೋದಿಲ್ಲ. ಸತ್ಯಯುಗದಲ್ಲಂತೂ ಸುಖ ಶಾಂತಿ ಇತ್ತು. ಈಗಂತೂ ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ. ಯಾವಾಗ ಸಮಾಪ್ತಿಯಾಗತ್ತೆ ಆಗ ಒಂದು ಧರ್ಮದ ಸ್ಥಾಪನೆಯಾಗುವುದು, ಆಗ ಸುಖ ಶಾಂತಿ ಇರುವುದು. ಅಹಾಕಾರದ ನಂತರ ಜಯ ಜಯಕಾರವಾಗುವುದು. ಮುಂದೆ ಹೋಗುತ್ತಾ ನೋಡುತ್ತೀರಾ ಮೃತ್ಯುವಿನ ಬಜಾರ್ ಎಷ್ಟು ಬಿಸಿಯಾಗುವುದು ಎಂದು. ಹೇಗೆ ಸಾಯ್ತಾರೆ ನಾವು ತಾವೆಲ್ಲರೂ ನೋಡ್ತೀರಾ. ಬಾಂಬ್ಸಿಂದಲೂ ಸಹ ಬೆಂಕಿ ಬೀಳತ್ತೆ. ಮುಂದೆ ಹೋಗ್ತಾ ನೋಡ್ತೀರಾ, ಬಹಳಷ್ಟು ಜನ ಹೇಳ್ತಾರೆ ಹೌದು ವಿನಾಶ ಆಗ್ಲೇಬೇಕು, ಆಗತ್ತೆ ಎಂದು. ತಾವು ತಿಳಿದುಕೊಂಡಿದ್ದೀರಾ ಈ ಸೃಷ್ಟಿಯ ಚಕ್ರ ಹೇಗೆ ಸುತ್ತುತ್ತದೆ. ವಿನಾಶವಂತೂ ಆಗಲೇಬೇಕು. ಒಂದು ಧರ್ಮದ ಸ್ಥಾಪನೆಯನ್ನು ತಂದೆ ಮಾಡುತ್ತಾರೆ, ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಬಾಕಿ ಅನೇಕ ಧರ್ಮಗಳ ವಿನಾಶವಾಗುವುದು. ಗೀತೆಯಲ್ಲಿ ಏನೂ ತೋರಿಸಿಲ್ಲ. ಮತ್ತೆ ಗೀತೆ ಓದುವುದರಿಂದ ಫಲಿತಾಂಶ ಏನಾಯಿತು? ತೋರಿಸ್ತಾರಲ್ವ ಪ್ರಳಯವಾಯಿತೆಂದು. ಬಲೆ ಜಲಮಯವಾಗುವುದು, ಆದರೆ ಪೂರ್ತಿ ಪ್ರಪಂಚ ಜಲಮಯ ಆಗುವುದಿಲ್ಲ. ಭಾರತವಂತೂ ಅವಿನಾಶಿ ಪವಿತ್ರ ಖಂಡವಾಗಿದೆ. ಅದರಲ್ಲಿಯೂ ಕೂಡ ಆಬು ಎಲ್ಲದಕ್ಕಿಂತ ಪವಿತ್ರ ತೀರ್ಥಸ್ಥಾನವಾಗಿದೆ. ಅಲ್ಲಿ ತಂದೆ ಬಂದು ಸರ್ವರ ಸದ್ಗತಿ ಮಾಡುತ್ತಾರೆ. ದೆಲ್ವಾಡ ಮಂದಿರ ಎಷ್ಟು ಚೆನ್ನಾಗಿರುವ ಸ್ಮಾರಕವಾಗಿದೆ, ಎಷ್ಟು ಅರ್ಥಸಹಿತವಾಗಿದೆ. ಆದರೆ ಯಾರು ತಯಾರು ಮಾಡಿದ್ದಾರೆ ಅವರಿಗೆ ಏನೂ ಗೊತ್ತಿಲ್ಲ. ಮತ್ತೆಯೂ ಸಹ ಒಳ್ಳೆ ಬುದ್ಧಿವಂತರಿದ್ದರಲ್ವ? ದ್ವಾಪರದಲ್ಲಿ ಅವಶ್ಯವಾಗಿ ಒಳ್ಳೆಯ ತಿಳುವಳಿಕೆ ಉಳ್ಳವರು ಇರುತ್ತಾರೆ. ಕಲಿಯುಗದಲ್ಲಂತೂ ಎಲ್ಲರೂ ತಮೋಪ್ರಧಾನ. ಎಲ್ಲ ಮಂದಿರಗಳಿಗಿಂತಲೂ ಈ ಮಂದಿರ ಶ್ರೇಷ್ಠವಾಗಿದೆ. ಎಲ್ಲಿ ನೀವು ಕುಳಿತಿದ್ದೀರಾ? ತಮಗೆ ಗೊತ್ತು ನಾವು ಚೈತನ್ಯದಲ್ಲಿದ್ದೇವೆ, ನಮ್ಮದೇ ಜಡ ಸ್ಮಾರಕ ಇದಾಗಿದೆ. ಬಾಕಿ ಸ್ವಲ್ಪ ಸಮಯ ಮಂದಿರ ಅದೆಲ್ಲ ತಯಾರಾಗ್ತಾ ಇರತ್ತೆ. ಮತ್ತೆ ಎಲ್ಲ ಮುರಿಯುವಂತಹ ಸಮಯವೂ ಬರುವುದು. ಎಲ್ಲ ಮಂದಿರಗಳು ಮುರಿದು ಹೋಗುತ್ತೆ, ಬಿದ್ದು ಹೋಗುತ್ತೆ, ಹೋಲ್ಸೆಲ್ಲಾಗಿ ಮೃತ್ಯುವಾಗುವುದು. ಮಹಾಭಾರಿ ಮಹಾಭಾರತ ಯುದ್ಧದ ಗಾಯನವೂ ಇದೆ. ಅದರಲ್ಲಿ ಎಲ್ಲರೂ ಸಮಾಪ್ತಿಯಾಗುತ್ತಾರೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ತಂದೆ ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ತಂದೆಗೆ ರಥ ಅಂತೂ ಬೇಕು ಅಲ್ವಾ? ಆತ್ಮ ಯಾವಾಗ ಶರೀರದಲ್ಲಿ ಬರುವುದು ಆಗಲೇ ಒದ್ದಾಟವಾಗುವುದು ಅಂದರೆ ಚುರುಪುರಾಗತ್ತೆ. ಆತ್ಮ ಶರೀರದಿಂದ ಹೊರ ಹೋಯಿತೆಂದರೆ ಶರೀರ ಜಡವಾಗುವುದು. ಅಂದಾಗ ತಂದೆ ತಿಳಿಸುತ್ತಾರೆ, ಈಗ ತಾವು ತಮ್ಮ ಮನೆಗೆ ಹೋಗುತ್ತೀರಾ, ತಾವು ಲಕ್ಷ್ಮೀನಾರಾಯಣರಂತೆ ತಯಾರಾಗಬೇಕು. ಅಂದಾಗ ಅಂತಹ ಗುಣಗಳು ಸಹ ಬೇಕು ಅಲ್ವಾ? ತಾವು ಮಕ್ಕಳು ಈ ಆಟವನ್ನು ಸಹ ತಿಳಿದುಕೊಂಡಿದ್ದೀರಾ. ಈ ಆಟ ಎಷ್ಟು ಅದ್ಭುತವಾಗಿ ತಯಾರಾಗಿದೆ. ಈ ಆಟದ ರಹಸ್ಯವನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ತಂದೆ ಜ್ಞಾನಪೂರ್ಣ ಬೀಜರೂಪ ಆಗಿದ್ದಾರೆ ಅಲ್ವಾ? ತಂದೆಯೇ ಬಂದು ಪೂರ್ತಿ ವೃಕ್ಷದ ಜ್ಞಾನವನ್ನು ಕೊಡುತ್ತಾರೆ. ಇದರಲ್ಲಿ ಏನೆಲ್ಲ ಆಗುವುದು, ತಾವು ಇದರಲ್ಲಿ ಎಂತಹ ಪಾತ್ರವನ್ನು ಅಭಿನಯಿಸುತ್ತೀರಾ, ಇದೆಲ್ಲವನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಅರ್ಧ ಕಲ್ಪ ದೈವಿ ರಾಜ್ಯ, ಅರ್ಧ ಕಲ್ಪ ಆಸುರಿ ರಾಜ್ಯವಿರುವುದು. ಯಾರು ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ ಅವರ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನವಿರುವುದು. ತಂದೆ ತಮ್ಮ ಸಮಾನ ಟೀಚರನ್ನಾಗಿ ತಯಾರು ಮಾಡುತ್ತಾರೆ. ಟೀಚರ್ಸು ಸಹ ನಂಬರ್ ವಾರಾಗಿ ಇರುತ್ತಾರೆ. ಕೆಲವರು ಟೀಚರ್ ಆಗಿ ಮತ್ತೆ ಕೆಟ್ಟು ಹೋಗುತ್ತಾರೆ. ಅನೇಕರಿಗೆ ಕಲಿಸಿ ಸ್ವಯಂ ಸಮಾಪ್ತಿಯಾಗುತ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಭಿನ್ನ ಭಿನ್ನ ಸಂಸ್ಕಾರವಿರುವುದು. ತಂದೆ ತಿಳಿಸುತ್ತಾರೆ, ಇಲ್ಲಿಯೂ ಕೂಡ ಯಾರು ಜ್ಞಾನವನ್ನು ಒಳ್ಳೆಯ ರೀತಿ ತೆಗೆದುಕೊಳ್ಳುವುದಿಲ್ಲ, ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳುವುದಿಲ್ಲ, ಅವರು ಅನೇಕರಿಗೆ ದುಃಖ ಕೊಡಲು ನಿಮಿತ್ತರಾಗುತ್ತಾರೆ. ಇದು ಸಹ ಶಾಸ್ತ್ರಗಳಲ್ಲಿ ತೋರಿಸಲಾಗಿದೆ. ಅಸುರರು ಕದ್ದು ಮುಚ್ಚಿ ಕುಳಿತುಕೊಳ್ಳುತ್ತಿದ್ದರು, ಮತ್ತೆ ಹೊರಗೆ ಹೋಗಿ ನಿಂದಕರಾಗಿ ಎಷ್ಟು ಬೇಜಾರು ಮಾಡಿಸುತ್ತಿದ್ದರು ಅಂತೂ ನಡೆಯುತ್ತಾ ಇರುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಯಾರು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ ಅಂದಾಗ ಎಷ್ಟು ವಿಘ್ನ ರೂಪ ಆಗುತ್ತಾರೆ ಮಕ್ಕಳು. ಭಗವಂತ ಇಂತಹ ಶ್ರೇಷ್ಠ ಕಾರ್ಯ ಮಾಡುತ್ತಿದ್ದಾರೆ, ಆದರೆ ಕೆಲವರು ಮಕ್ಕಳು ಬಾಬನ ಕಾರ್ಯದಲ್ಲೇ ವಿಘ್ನ ರೂಪ ಆಗ್ತಾರೆ. ತಂದೆ ತಿಳಿಸ್ತಾರೆ, ತಾವು ಮಕ್ಕಳು ಸುಖ ಶಾಂತಿಯ ಸ್ತಂಭವಾಗಿದ್ದೀರಾ, ತಾವು ಬಹಳ ರಾಯಲ್ ಆಗಿ ಇರಬೇಕು. ತಮಗಿಂತ ರಾಯಲ್ ಈ ಸಮಯದಲ್ಲಿ ಯಾರೂ ಇಲ್ಲ. ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಎಷ್ಟು ಮಧುರರಾಗಿ ನಡೆಯಬೇಕು. ಯಾರಿಗೂ ದುಃಖ ಕೊಡಬಾರದು, ಇಲ್ಲವೆಂದರೆ ಅವರು ಅಂತಿಮದಲ್ಲಿ ನೆನಪಾಗುತ್ತಾರೆ. ಆ ದೃಶ್ಯಗಳೆಲ್ಲ ಅಂತಿಮದಲ್ಲಿ ನೆನಪಾಗುವುದು. ನಂತರ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ತಂದೆ ಹೇಳುತ್ತಾರೆ, ಈಗಂತೂ ಮನೆಗೆ ಹೋಗಬೇಕಾಗಿದೆ. ಸೂಕ್ಷ್ಮವತನದಲ್ಲಿ ಮಕ್ಕಳಿಗೆ ಬ್ರಹ್ಮ ಬಾಬಾರವರ ಸಾಕ್ಷಾತ್ಕಾರವಾಗುವುದು. ಆದ್ದರಿಂದ ತಾವೇ ಸೂಕ್ಷ್ಮವತನ ವಾಸಿಗಳಾಗಿರಿ ಬ್ರಹ್ಮ ಬಾಬರವರಂತೆ.
ಮೂವಿಯ ಪ್ರಾಕ್ಟೀಸ್ ಮಾಡಬೇಕಲ್ವಾ? ಅಂದರೆ ಶಬ್ದದಿಂದ ಭಿನ್ನರಾಗಿರುವ ಅಭ್ಯಾಸ ಮಾಡಬೇಕಾಗಿದೆ. ಬಹಳ ಕಡಿಮೆ ಮಾತನಾಡಬೇಕು, ಮಧುರವಾಗಿ ಮಾತನಾಡಬೇಕು. ಇಂತಹ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ತಾವು ಶಾಂತಿಯ ಸ್ತಂಭವಾಗುತ್ತೀರಾ. ತಮಗೆ ಕಲಿಸುವವರು ತಂದೆಯಾಗಿದ್ದಾರೆ, ಮತ್ತೆ ತಾವು ಅನ್ಯರಿಗೆ ಕಲಿಸಬೇಕು. ಭಕ್ತಿ ಮಾರ್ಗ ಶಬ್ದದ ಮಾರ್ಗವಾಗಿದೆ. ಈಗ ತಾವು ಶಾಂತಿಯ ಮಾರ್ಗದವರು ಆಗಬೇಕು, ಶಾಂತರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬಹಳ ರಾಯಲ್ಟಿಯಿಂದ ಮಧುರವಾಗಿದ್ದು ನಡೆಯಬೇಕು. ಶಾಂತಿ ಮತ್ತು ಸುಖದ ಸ್ತಂಭವಾಗಲು ಬಹಳ ಕಡಿಮೆ ಮಾತನಾಡಬೇಕು, ಮಧುರವಾಗಿ ಮಾತನಾಡಬೇಕು. ಶಬ್ದದಿಂದ ಭಿನ್ನವಾಗಿರುವ ಶಾಂತಿಯ ಅಭ್ಯಾಸ ಮಾಡಬೇಕು, ಶಬ್ದದಲ್ಲಿ ಬರಬಾರದು. ಎರಡನೇ ಪಾಯಿಂಟು, ತಮ್ಮ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಬೇಕು, ಚುಯ್ಯುಮುಯಿ ಆಗಬಾರದು. ಯುದ್ಧಕ್ಕಿಂತ ಮೊದಲೇ ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕು. ನಿರ್ವಿಕಾರಿಗಳಾಗಿ ನಿರ್ವಿಕಾರಿಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ವರದಾನ, ಪವಿತ್ರ ಪ್ರೀತಿಯ ಪಾಲನೆಯ ಮೂಲಕ ಸರ್ವರನ್ನು ಸ್ನೇಹದ ಸೂತ್ರದಲ್ಲಿ ಬಂಧಿಸುವಂತಹ ಮಾಸ್ಟರ್ ಸ್ನೇಹದ ಸಾಗರ ಆಗಿರಿ. ವರದಾನದ ವಿಶ್ಲೇಷಣೆ: ಯಾವಾಗ ಸ್ನೇಹ ಸಾಗರ ಮತ್ತು ಸ್ನೇಹ ಸಂಪನ್ನ ನದಿಗಳ ಮೇಳವಾಗುವುದು, ಆಗ ನದಿಗಳು ಕೂಡ ತಂದೆಯ ಸಮಾನ ಮಾಸ್ಟರ್ ಸ್ನೇಹದ ಸಾಗರ ಆಗುತ್ತೀರಾ. ಆದ್ದರಿಂದ ವಿಶ್ವದ ಆತ್ಮರು ಸ್ನೇಹದ ಅನುಭವದಿಂದ ಸ್ವತಃವಾಗಿ ಸಮೀಪ ಬರುತ್ತಾರೆ. ಪವಿತ್ರ ಪ್ರೀತಿ ಮತ್ತು ಈಶ್ವರೀಯ ಪರಿವಾರದ ಪಾಲನೆ ಚುಂಬಕದಂತೆ ಸ್ವತಃವಾಗಿ ಪ್ರತಿಯೊಬ್ಬರನ್ನು ಸಮೀಪ ಕರೆದುಕೊಂಡು ಬರುವುದು. ಈ ಈಶ್ವರೀಯ ಸ್ನೇಹ ಎಲ್ಲರನ್ನೂ ಸಹಯೋಗಿಗಳನ್ನಾಗಿ ಮಾಡಿ ಮುಂದುವರಿಯುವಂತಹ ಸೂತ್ರದಲ್ಲಿ ಬಂಧಿಸುತ್ತದೆ. ಸ್ಲೋಗನ್: ಸಂಕಲ್ಪ, ಮಾತು, ಸಮಯ, ಗುಣ ಮತ್ತು ಶಕ್ತಿಗಳ ಖಜಾನೆ ಜಮಾ ಮಾಡಿಕೊಂಡಾಗ ಇದರ ಸಹಯೋಗ ಸಿಗುತ್ತಾ ಇರುವುದು.
ಅವ್ಯಕ್ತ ಇಶಾರೆ, ಫರಿಷ್ಠ ಆಗುವುದು ಎಂದರೆ ಅರ್ಥ ಸಂತುಷ್ಟರಾಗಿರುವುದು, ಸಂತುಷ್ಟಪಡಿಸುವುದು. ಬಲೆ ಏನೇ ಆಗಲಿ, ಯಾರಾದರೂ ನಿಮ್ಮನ್ನು ನಿಂದಿಸಲಿ, ಏನೇ ಏರುಪೇರು ಮಾಡುವ ಪ್ರಯತ್ನ ಪಡಲಿ, ಆದರೆ ಎಲ್ಲದರಲ್ಲೂ ಸಂತುಷ್ಟವಾಗಿ ಇರಬೇಕು. ದಾತನ ಮಕ್ಕಳು ದಾತರಾಗಿದ್ದಾಗ ಯಾವುದೇ ಮಾತಿನಲ್ಲಿ ಅಸಂತುಷ್ಟರಾಗಲು ಸಾಧ್ಯವಿಲ್ಲ. ಓಂ ಶಾಂತಿ.